ಮೈಸೂರಿನ ದೊಡ್ಡ ಗಡಿಯಾರದ ಮುಂಭಾಗ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ನೇತೃತ್ವದಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ಆಶ್ರಯದಲ್ಲಿ ಕಾವೇರಿ ನೀರಿನ ವಿಚಾರದಲ್ಲಿ ರಾಜ್ಯಕ್ಕೆ ಆಗುತ್ತಿರುವ ಅನ್ಯಾಯಗಳನ್ನು ಖಂಡಿಸಿ ಎಂದಿನಂತೆ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ನಂತರ ಕಾರ್ಯಕ್ರಮದ ಕುರಿತು ಜಯಪ್ರಕಾಶ್ ರವರು ಮಾತನಾಡಿದ್ದಾರೆ.
ನಮ್ಮ ಒಂದು ಹೋರಾಟ ಏನಿದೆ ಕಾವೇರಿ ನೀರು ವಿಚಾರವಾಗಿ, ನಮಗೆ ರಾಜ್ಯ ಸರ್ಕಾರದವರಂತೂ ಯಾವುದೇ ರೀತಿಯಾಗಿ ಸ್ಪಂದಿಸಲಿಲ್ಲ. ನಮ್ಮ ಹೋರಾಟಕ್ಕೆ ಮತ್ತು ಕಾವೇರಿ ನೀರು ಸಮಸ್ಯೆಗೆ ಇದು ಭಾಳ ದುರದೃಷ್ಟಕರ ಒಂದು ಸಂಗತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಚುನಾವಣೆ ಮುಗಿದಿದೆ, ಈಗಲಾದರೂ ಕೂಡ ರಾಜ್ಯ ಸರ್ಕಾರದವರು ಅಲ್ಲಿ ಮೇಕೆದಾಟು ಅದನ್ನು ಕಟ್ಟಲಿಕ್ಕೆ ಬೇಕಾಗುವಂಥ ಅನುಮತಿಯನ್ನು ಪಡಿಲೇಬೇಕಾಗತ್ತೆ. ಆ ಒಂದು ವಿಚಾರದಲ್ಲಿ ನಾವು ಕಾವೇರಿ ಕ್ರಿಯಾ ಸಮಿತಿಯವರು ಈ ವಿಚಾರಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಸಂಪೂರ್ಣವಾದಂಥ ಬೆಂಬಲ ನೀಡ್ತೀವಿ. ಚುನಾವಣೆ ಮುಗಿದಿದೆ, ಈಗಲಾದರೂ ಕೂಡ ಎಚ್ಚೆತ್ಕೊಂಡು ಆ ಒಂದು ಮೇಕೆದಾಟು ಯೋಜನೆಗೆ ಅನುಮತಿ ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು ತುಂಬ ಗಂಭೀರವಾಗಿ. ಅದೇ ರೀತಿ ತಮಿಳುನಾಡಲ್ಲಿ ಬೇರೆ ರೀತಿಯಾದ ಕಾವೇರಿ ನೀರಿನ ಒಂದು ಜೋಡಣೆ ವಿಚಾರದಲ್ಲಿ ಅವರು ಅನೇಕ ಕಾಮಗಾರಿಗಳನ್ನು ಪ್ರಾರಂಭ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಕೇಂದ್ರ ಸರ್ಕಾರದ ಅನುಮತಿಯನ್ನು ಕೂಡ ಪಡೆಯದೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ನಮಗೆ ಸಾಕಷ್ಟು ಬಂದಿದೆ. ಕೇಂದ್ರ ಸರ್ಕಾರ ಈ ಕೂಡಲೇ ಗುಪ್ತ ಏನು ಗುಪ್ತ ಇಲಾಖೆಯನ್ನು ಉಪಯೋಗಿಸ್ಕೊಂಡು ತಮಿಳುನಾಡಲ್ಲಿ ಯಾವ ರೀತಿ ಕಾವೇರಿ ನೀರು ವಿಚಾರದಲ್ಲಿ ಅವರು ಯೋಜನೆಗಳನ್ನು ಕಟ್ತಾ ಇದ್ದಾರೆ ಅದನ್ನೆಲ್ಲ ನಿಲ್ಲಿಸಿ ಸಂಪೂರ್ಣವಾಗಿ ನಮ್ಗೆ ಅನುಮತಿ ಸಿಗೋವರೆಗೂ ಕೂಡ ಅಲ್ಲಿ ಅನುಮತಿ ನೀಡಬಾರ್ದು ಅಂತೇಳಿ ನಾವು ಭಾಗಮಂಡಲ ಅಲ್ಲಿ ಹೋಗಿ ತಲಕಾವೇರಿನಲ್ಲಿ ಅಗಸ್ತ್ಯೇಶ್ವರ ಮತ್ತು ತಲಕಾವೇರಿ ಅಮ್ಮ ಹಾಗೆ ಅಲ್ಲಿ ಭಾಳ ಭಕ್ತಿಯಿಂದ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲರೂ ಪದಾಧಿಕಾರಿಗಳು ಹೋಗಿ ನಾವು ಕಳೆದ ಹದಿನೈದು ದಿವಸದಿಂದ ಅಲ್ಲಿ ಪೂಜೆನ ಸಲ್ಲಿಸಿದ್ವಿ. ಮಳೆ ಬರಲಿ ಬೇಗ, ಭಾಳ ತೊಂದರೆ ಆಗ್ತಾಯಿದೆ ಪ್ರಾಣಿಗಳಿಗೆ, ಜಾನುವಾರುಗಳಿಗೆ ಕುಡಿಯೋಕ್ಕೆ ನೀರಿಲ್ಲ, ಗಿಡ ಮರಗಳೆಲ್ಲ ಒಣಗೋಗ್ತಾ ಇದೆ. ಹಾಗಾಗಿ ಮಳೆ ಬರಲಿ, ಬೇಗ ಬರಲಿ ಮಳೆ ಅಂತೇಳಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದ್ವಿ ಕಾವೇರಿ ಕ್ರಿಯಾ ಸಮಿತಿಯ ವತಿಯಿಂದ. ತಾವೆಲ್ಲರೂ ಕೂಡ ಅದ್ರ ಬಗ್ಗೆಯೂ ಕೂಡ ಪ್ರಚಾರ ಮಾಡಿದ್ರು. ಹಾಗಾಗಿ ನಮ್ಮ ಒಂದು ಪ್ರಾರ್ಥನೆ ದೇವರಿಗೆ ಸೇರಿದೆ. ಹಾಗಾಗಿ ಮಳೆ ಪ್ರಾರಂಭ ಆಗಿದೆ ಬರಲಿಕ್ಕೆ. ಈ ಥರ ಮಳೆ ಬರೋಕ್ಕೆ ಶುರುವಾಗಿದ್ರೆ ನೋಡಿದ್ರೆ ಈ ಸಲ ಭಾಳ ಮಳೆ ಚೆನ್ನಾಗಿರುತ್ತೆ, ಏನು ಬರ ಇದೆ ಅದೆಲ್ಲ ಹೋಗುತ್ತೆ ಅನ್ನುವಂಥ ಒಂದು ವಿಚಾರ. ಸೊ ಹಾಗಾಗಿ ನಾವು ಅನಂತ ಅನಂತ ಏನು ನಮಸ್ಕಾರಗಳನ್ನು ದೇವರಲ್ಲಿ ಮತ್ತೆ ತಿಳಿಸ್ತೀವಿ, ಯಾಕೆ ಮಳೆ ಪ್ರಾರಂಭ ಆಗಿದೆ.
ಇದು ನಂಬಿಕೆಯ ಪ್ರತಿಬಿಂಬ.